ಸ್ನೇಹಿತರೆ ನಮಸ್ಕಾರ. ನಾವು ಇವತ್ತೊಂದು ಟ್ರೆಕ್ಕಿಂಗ್ ಹೊರಟಿದ್ದೀವಿ, ಮುಕ್ತಿಹೊಳೆ ವಾಟರ್ ಫಾಲ್ಸ್ ಅಂತ. ಇದು ಕೋಡಿಗದ್ದೆಗಿಂತ ಸ್ವಲ್ಪ ಮುಂದಿದೆ, ಅಲ್ಲಿಂದ ಒಂದು ಸ್ವಲ್ಪ ದೂರ ಆಗುತ್ತೆ, ಒಂದು ಎರಡು ಕಿಲೋಮೀಟ್ರ್ ಆಫ್ ರೋಡ್ ಇದೆ. ಅಲ್ಲಿಂದ ನಾವು ಗಾಡಿ ಇಟ್ಟು ಒಂದು ಕಾಡಲ್ಲಿ ಒಂದು ಸ್ವಲ್ಪ ದೂರ ಹೋಗಬೇಕು. ಹಾಯ್. ಹಾ, ಎಲ್ಲಿಡೋಣ? ಇದೆ ಇಲ್ಲಿ, ಇಲ್ಲಿಡೋದಾ? ಇಲ್ಲಿ ಮುಂದೆ ಕಣ ಐತಿ, ಅಲ್ಲೊಂದು ಮನೆ ಐತಿ, ಆ ಕಡೆ ಮನೆ ಐತಿ. ನಾವೀಗ ಡೆಸ್ಟಿನೇಷನ್ಗೆ ಬಂದಿದ್ದೀವಿ. ಇಲ್ಲಿ ನೋಡಿ, ನಮ್ಮ ಗಾಡಿ ಇಲ್ಲಿ ಪಾರ್ಕ್ ಮಾಡಿದ್ವಿ, ಬೈಕ್ನ ಇಲ್ಲಿ ಪಾರ್ಕ್ ಮಾಡಿ ಇಲ್ಲೊಂದು ಮುಂದೊಂದು ಮನೆ ಇದೆ, ಅವ್ರ ಹತ್ರ ಕೇಳಿದ್ವಿ ಹೇಗೆ ಹೋಗ್ಬೇಕಂತೇಳಿ. ಅವ್ರು ಹೇಳಿದ್ರು ಇದೆ ಈ ಕಡೆ ಇದೆ, ಕಾಲಾದಿ ಇದೆ, ಇದರಿಂದ ಹೋಗ್ಬೇಕಂತ ಅಂದರು. ಇಲ್ಲಿಂದ ಹೋದರೆ ಒಂದು ಮುಕ್ಕಾಲು ಗಂಟೆ ಆಗ್ಬೋದೇನೋ ಅಂತ ಅಂದರು. ನಾವು ಹೊರಟಿದ್ದೀವಿ, ನೋಡೋಣ ಹೇಗಿದೆ ಅಂತ ಹೇಳಿ. ಸುಮಾರು ದೂರ ಇಳಿಬೇಕಂತೆ, ಇಳಿದು ಹೊಳೆ ಸಿಗತ್ತಂತೆ. ಹೊಳೆ ಆದಮೇಲೆ ಹೊಳೆಯಲ್ಲಿ ಮೇಲೆ ಹೋಗಿ ಒಂದು ಸ್ವಲ್ಪ ದೂರ ಆಗತ್ತೆ, ಅದು ಒಂಥರ ಫಾಲ್ಸ್ ಸಿಗತ್ತೆ ಅಂತ ಅಂದಿದ್ದಾರೆ. ಹಾಂ, ಹೋಗೋಣ ಬನ್ನಿ, ನೋಡೋಣ ಹೇಗಿದೆ ಅಂತ ಹೇಳಿ.
ಯಾವ್ದೋ ಒಂದು ಫಾಲ್ಸಿಗೆ ಕರ್ಕೊಂಡ್ ಬಂದವ್ರೆ, ಅದ್ರ ಹೆಸರು ಹೇಳಿ ಅಂತ ಹೇಳಿದ್ರು, ಹೇಳ್ತಾ ಇಲ್ಲ.
ಮುಕ್ತಿ ಹೊಳೆ, ಮುಕ್ತಿ ಹೊಳೆ ಹೇಳಿದ್ನಲ್ಲ.
ನಂಗೆ ಹೇಳಾಗಿತ್ತು.
ಹಾಂ,
ಮುಕ್ತಿ ಹೊಳೆನಾ?
ನೋಡಿ, ಮುಕ್ತಿ ಹೊಳೆಗೆ ಹೋಗ್ತಾ ಇದೀವಿ.
ಮುಕ್ತಿ ಹೊಳೆ ಬಂದ್ಬಿಟ್ಟು ಎಲ್ಲಿದೆ?
ನೀ ಆ ಈಗ ನಾವು ಎಲ್ಲೆಲ್ಲಿ ಬಂದ್ವಿ ಗೊತ್ತಾ? ಎಲ್ಲಿ ಬಂದ್ವಿ ಹೇಳು?
ನೋಡೋಣ.
ಕೋಡಿಗದ್ದೆ ಬಂದ್ವಿ. ಕೋಡಿಗದ್ದೆ ಆದ್ಮೇಲೆ ದೇವಸ್ಥಾನ ಐತೆ. ದೇವಸ್ಥಾನ ಆದ್ಮೇಲೆ ಮುಂದೆ ಬಂದ್ವಿ. ಅಲ್ಲಿಂದ ಒಂದು ಎರಡು ಕಿಲೋಮೀಟ್ರ್ ಒಳಗೆ ಬಂದ್ವಿ.
ನನ್ನ ಕೆಡಗಿದ್ರೆ ಮುಂದಿದ್ದರೆಲ್ಲ ಕೆಡಿಸ್ತಾರೆ. ಅದೇ ಇವ್ರು ನಿಮ್ಮಿಂದ ಬಂದು ನನ್ನ ಮುಂದಿದ್ರೆ ನಾ ಬಂದು ನಿಮ್ಮೆಲ್ಲ ಒಳಲ್ಲ.
ಐದತ್ತು ನಿಮಿಷ ಇಳಿದೆ. ಆದರೆ ಇಲ್ಲಿನ ಕೆ ನೋಡ್ತಾ ಇದ್ದೀನಿ, ಯಾವುದೇ ಫಾಲ್ಸ್ ಇರೋ ಸೌಂಡ್ ಕೇಳಿಸ್ತಾನಿಲ್ಲ. ಹೊಳೆ ಹರಿತಿರೋ ಸೌಂಡು ಕೇಳಿಸ್ತಿಲ್ಲ, ಏನೂ ಕೇಳಿಸ್ತಾ ಇಲ್ಲ. ಆ ಲೆಕ್ಕ ಸುಮಾರು ದೂರ ಇಳಿಬೇಕನ್ನ ಅನ್ನಿಸ್ತೈತಿ, ನೋಡಬೇಕು. ಸುಳ್ಳು ಹೇಳಿ ಬೇರೆ ಕರ್ಕೊಂಡ್ಬಿಟ್ಟಿದ್ದೀನಿ. ಅದು ಸುಂಡಿ ನೋಡಿ ಹೆಂಗಾಗ್ಬಿಟ್ಟಿದೆ ಹೇಳಿ. ಸ್ಮೈಲ್ ಮಾಡೆ ಹೇಳು.
<laughs>
ಸ್ನೇಹಿತರೆ, ಇಲ್ಲಿ ನೋಡಿ, ಇದೊಂದು ಮರ ಇದೆಯಲ್ಲ, ಈ ಮರದ ಬೇರು ಯಾವ ಥರ ಇಲ್ಲಿ ಮೇಲ್ ಬಂದಿದೆ. ಇದು ನೆಲದಿಂದ ಇಷ್ಟೊಂದು ಹೈಟ್ ಆಗಿದೆ ಮತ್ತು ಎಷ್ಟೊಂದು ದೂರ ಈ ಥರ ಬಂದಿದೆ ಮೇಲ್ಗಡೆನೆಯ. ಈ ಬೇರು ಮಳೆಯಿಂದ ಕೊಚ್ಕೊಂಡು ಹೋಗಿ ಹಿಂಗಾಗಿರ್ಬೋದು. ಆದರೆ ಈ ಥರ ಮೇಲೆ ಏನಕ್ಕೆ ಬಂದಿದೆ ಅಂತ ನಂಗೆ ಗೊತ್ತಿಲ್ಲ. ನಿಮ್ಗೆ ಗೊತ್ತಿದ್ದರೆ ವಿಡಿಯೋದಲ್ಲಿ ಕಮೆಂಟ್ ಮಾಡಿ. ಫುಲ್ಲು ಇಲ್ಲಿ ನೋಡಿ, ಇದು ಹಾಗಾಗಿದೆ. ಈ ಬೇರು ಹಾಗೆ ಮೇಲೆ ಬಂದಿದೆ. ಇದೆಲ್ಲ ಮಳೆಯಿಂದ ಕೊಚ್ಕೊಂಡು ಹೋಗಿರ್ಬೋದು. ಆದರೆ ಈ ಥರ ಎದ್ದಿದ್ದು ನನಗೆ ಏನಕ್ಕೆ ಅಂತ ಗೊತ್ತಾಗಿಲ್ಲ. ನಿಮ್ಗೆ ಗೊತ್ತಿದ್ದರೆ ಹೇಳಿ. ಕಾಡಲ್ಲಿ ನಡೆದು ನಡೆದು ಈಗ ಒಂದು ಅರ್ಧ ಗಂಟೆ ನಡೆದ್ವಿ. ಆದರೆ ನೀರು ಹರಿತಿರೋ ಸೌಂಡ್ ಕೂಡ ಕೇಳಿಸ್ತಾ ಇಲ್ಲ. ಆ ಲೆಕ್ಕದಲ್ಲಿ ಸುಮಾರು ಇನ್ನೂ ದೂರ ಹೋಗ್ಬೇಕನ್ನೋ ಅನ್ನಿಸ್ತಾ ಇದೆ. ಈ ಒಂದು ಅರ್ಧ ಗಂಟೆ ಆಯಿತು. ಇನ್ನು ಎಷ್ಟು ನಡಿಬೇಕಂತ ಗೊತ್ತಿಲ್ಲ. ಹೀಗೆ ಸ್ವಲ್ಪ ದೂರ ಸಿಕ್ಕಾಪಟ್ಟೆ ಸ್ಟೀಪ್ ಇತ್ತು. ಈಗ ಇಲ್ಲಿಂದ ಈ ಕಡೆ ಸ್ವಲ್ಪ ದೂರದಿಂದ ಈಗ ಬರ್ತಾ ಇದ್ದೀವಿ. ಈಗ ಅಷ್ಟೊಂದು ಸ್ಟೀಪ್ ಇಲ್ಲ. ಆದರೆ ಮಳೆಗಾಲದಲ್ಲಿ ಸಿಕ್ಕಾಪಟ್ಟೆ ಮರ ಗಿರ ಎಲ್ಲ ಬಿದ್ದು ರೋಡೆಲ್ಲ ಇಲ್ಲ. ಇಳಿಯೋದು ಮಾತ್ರ ಭಾರಿ ಕಷ್ಟ ಇದೆ ಇಲ್ಲಿ. ಮರ ಅಂದರೆ ಈ ಮರ ಬಿದ್ದೋಗ್ಬಿಟ್ಟಿದೆ. ಓಕೆ, ಅದರಿಂದ ಇಳಿಯೋದು ಭಾರಿ ಕಷ್ಟ. ಹೊಳೆ ಕಾಣಿಸ್ತಿದ್ದಿಲ್ಲ ಅಲ್ಲಿ, ಹೊಳೆನೇ ಬಂತು. ಒಂದು ಐದು ನಿಮಿಷ. ಹಾಂ, ಕತ್ತಿ ಬೇಕಾ? ಇರಿ ಇರಿ ಇರಿ, ಆ ಕಡೆ ನಾ ಬಿದ್ದು ಹೋಗಿ. ಹ್ಞೂ, ಕತ್ತಿ
ಒಂದ್ ಸೆಕೆಂಡ್, ಈ ಬಡಿಗೆ ಯಾರು ಹಿಡ್ಕೊಬಿಡಿ, ಇದನ್ ಬಿಡಿ.
ಅದು ಇಳಿಯೋದು ಬೇಡ. ಇಲ್ಲಿ ನೋಡಿ, ಈ ಥರ ಮಾರ್ಕ್ ಮಾಡಿದ್ರೆ ಈ ಕೊಡ್ದಿ ಅದೆಂತಕ್ಕಂದ್ರೆ ಜಾರಬಾರ್ದು ಅಂತೇಳಿ. ಈ ಮರದ ಮೇಲೆ ಹಿಂಗೆ ಇಳಿಬೇಕು. ಯಪ್ಪ, ಫೈನಲಿ ಹೊಳೆ ಕಾಣ್ತಾ ಇದೆ ನೋಡಿ. ಇಲ್ಲಿ ನೋಡಿ, ನಾವು ಇಲ್ಲೇ ಇಳಿದು ಬಂದಿದ್ದು. ಇಲ್ಲೇ ಇಳಿದು ಬಂದು ಈಗ ಹೊಳೆಗೆ ಬಂದಿದ್ದೀವಿ ನೋಡಿ. ನೀರು ಹಿಂಗೆ ಹರಿತಾ ಇದೆ. ನಾವೀಗ ಮೇಲ್ಗಡೆ ಹೋಗ್ಬೇಕು, ಈ ಈ ಕಡೆ ಹೋಗ್ಬೇಕು. ಈ ಕಡೆ ಹೋಗಿ ಒಂದು ಸ್ವಲ್ಪ ದೂರ ಆಗತ್ತಂತೆ, ಹೋಗೋಣ ಈಗ ಸ್ವಲ್ಪ ಹೊತ್ತ. ನೋಡಿ ಎಲ್ಲರಿಗೂ ಸುಸ್ತಾಗ್ಬಿಡ್ತು ಬಂದು. ನೋಡೋಣ, ಇವ್ರು ಮಾತಾಡ್ಸೋಣ ನಮ್ಮ ನವೀನ್ ಅವ್ರನ್ನ.
ಜರ್ನಿ ತುಂಬಾ ಕ್ರಿಟಿಕಲ್ ಆಗಿತ್ತು, ಹೇಳಕ್ ಸಾಧ್ಯ ಇಲ್ಲ.
ಹಾಂ ಹಾಂ
ಈ ಇಲ್ಲಿ ಬರೋದಾದ್ರೆ ಫುಲ್ ಸ್ಟ್ರೆಂತ್ ಇದ್ದವ್ರೆ ಬನ್ನಿ, ವೀಕಲ್ಲಿ ಬರಕ್ ಹೋಗ್ಲೇಬೇಡಿ.
ಹಾಂ ಹಾಂ ಹಾಂ
ಹೋಗ್ಬೇಕಾದ್ರೆ ಹೆಣ ಹೊತ್ಕೊಂಡು ಹೋಗ್ಬೇಕಾಗ್ತದೆ.
ಹಾಂ.
ಇಷ್ಟ ಹೇಳಕ್ ಇಷ್ಟಪಡ್ತೇನೆ.
ಹೆಂಗಿತ್ತು ಎಕ್ಸ್ಪೀರಿಯನ್ಸು?
ಎಕ್ಸ್ಪೀರಿಯನ್ಸ್ ಸಖತ್.
ಸಖತ್ತಿತ್ತಾ? ನೀ ಇಲ್ಲಿ ತನಕ ಹೇಳಿದ್ ನೀವೊಂದೇ ಸಖತ್ತಿತ್ತು ಅಂತ ಹೇಳಿ, ಇಲ್ಲಿ ಯಾರು ಹೇಳಿಲ್ಲ. ಹೆಂಗಿತ್ತು ಎಕ್ಸ್ಪೀರಿಯನ್ಸು?
ಓ ಸಖತ್ತಿತ್ತು.
ಹಾಂ, ಸಕ್
ಮುಕ್ತಿ ಹೊಳೆ ಅಂದ್ರೆ ಮುಕ್ತಿ ಹೊಳೆ.
ಮುಕ್ತಿ ಸಿಕ್ತಾ?
ಮುಕ್ತಿ ಸಿಕ್ತು.
ಹಾಂ,
ಎಲ್ಲರೂ ಅಜ್ಜಿನ ಕರ್ಕೊ ಬಂದ್ರೆ ಅವ್ರಿಗೆ ಫುಲ್ ಮುಕ್ತಿ ಸಿಕ್ಬಿಡುತ್ತೆ.
ಅಲ್ಲ, ಒಂದ್ ಎರಡು ರೌಂಡ್ ಹಿಡಿದ್ರೆ ಪಕ್ಕ ಸಿಗುತ್ತೆ.
ಹೌದಾ? ರೀಚ್ ಆದಮೇಲೆ ಎಲ್ಲರಿಗೂ ಫುಲ್ ಸುಸ್ತಾಗೋಯ್ತು. ಹೊಳೆ ಕಂದ ತಕ್ಷಣ ಎಲ್ಲರೂ ಮುಖ ಗಿಖ ತೊಳ್ಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ. ಇವಾಗ ನಾನು ನಾವೆಲ್ಲ ಸೇರ್ಕೊಂಡು ಈಗ ಮೇಲೆ ಹೋಗ್ಬೇಕು. ಈಗ ಈಗ ಹೋಗ್ತೀವಿ. ಬನ್ನಿ ಹೋಗೋಣ ಮೇಲೆ. ಹಾಂ, ಅಲ್ಲ ಚೀಲ ಹಿಡ್ಕೊಂತ ನಾನು ಹೋಗೋಣ.
ವಸ್ತು ಚಂದ ಹಿಡ್ಕೊ.
ಇಲ್ಲಿ ನೋಡಿ, ಇಷ್ಟೆಲ್ಲ ತಗೊಬಂದಿದ್ರು, ಎಲ್ಲ ಹಿಡ್ಕೊಳಕ್ ಆಗ್ತಾ ಇಲ್ಲಂತೆ.
ಯಪ್ಪ, ಕಾಲ ಶಕ್ತಿ ಇರಲ್ಲ ನನಗೆ.
ನನ್ನ ಹಿಡ್ಕೊಂತ ಇದ್ದಾರೆ, ನಾನೇ ಹಿಡ್ಕೊಂಡು ಹೋಗ್ಬೇಕು. ಹಿಡ್ಕೊಂಡು ಹೋಗ್ತೀನಿ. ಯಪ್ಪ ಸುಸ್ತಾಗ್ಬಿಟ್ಟಿದೆ, ಇಳ್ದು ಇಳ್ದಿನೇ ಸುಸ್ತಾಗೋಗೈತಿ. ದಾಟೋದಂತೂ ಸಖತ್ ಕಷ್ಟ ಇದೆ. ಇಲ್ಲಿ ಮೇಲೆ ಒಣಗಿದ ಕಲ್ಲ ಮೇಲೆ ಮಾತ್ರ ಕಾಲಿಡಬೇಕು. ಅದೇ ನೀರಲ್ಲಿ ಮುಳುಗಿದ ಕಲ್ ಮೇಲೆ ಕಾಲಿಟ್ಬಿಟ್ರೆ ಅಂತೂ ಜಾರ್ತದೆ ಕಲ್ಲು ಸಿಕ್ಕಾಪಟ್ಟೆ. ಅದಕ್ಕಾಗಿ ಯಾವ್ದ್ಯಾವ್ದು ಒಣ ಕಲ್ಲಿದೆ ಅದು ನೋಡಿ ಅದ್ರ ಮೇಲೆ ಕಾಲಿಡಬೇಕು. ಇಲ್ಲಿ ಕಾಣಿಸ್ತಿದೆಯಲ್ಲ ಇದು ಹಸಿದು, ಈ ಥರ ಹಸಿ ಕಲ್ ಮೇಲೆ ಕಾಲಿಟ್ಬಿಟ್ರೆ ಅಂತೂ ಜಾರಿ ಕೆಳಗೆ ಬೀಳ್ತೀವಿ ನಾವು. ಅದಕ್ಕೆ ಇದ್ರ ಮೇಲೆ ಕಾಲಿಡಂಗಿಲ್ಲ. ಒಂದು ವ್ಯೂ ನೋಡೋಣ ಬನ್ನಿ ಹೇಗಿದೆ ಅಂತೇಳಿ ಹೊಳೆದು.
ಹೋಗ ಹೋಗ.
ಸುಮಾರು ದೂರ ಹೊಳೆ ನಡ್ಕೊಂಡು ಬಂದ್ಮೇಲೆ ಇಲ್ಲೊಂದು ಸಣ್ಣ ಫಾಲ್ಸ್ ಥರ ಒಂದು ವ್ಯೂ ಇದೆ. ಇನ್ನು ದೊಡ್ಡ ಫಾಲ್ಸ್ ಬಂದಿಲ್ಲ, ಇಲ್ಲೊಂದು ಚಿಕ್ಕ ಫಾಲ್ಸ್ ಇದೆ. ಆ ವ್ಯೂನ ನಾನು ತೋರಿಸ್ತೀನಿ, ಇಲ್ಲಿಂದ ನೋಡೋಣ ಬನ್ನಿ. ಈ ಕೆಳಗಡೆಯಿಂದ ನೋಡ್ರಿ ಚೆನ್ನಾಗಿ ಕಾಣಿಸುತ್ತೆ. ನಾನು ಇಳಿದು ಹೋಗ್ತೀನಿ. ದೊಡ್ಡ ಫಾಲ್ಸ್ ಅಲ್ಲ, ಚಿಕ್ಕದು, ಅದು ಸಖತ್ತಾಗಿದೆ ವ್ಯೂ ಮಾತ್ರ. ಸೊ ಬನ್ನಿ ಹೋಗೋಣ ನೋಡೋಣ. ಹ್ಞೂ, ಅಲ್ಲಿ ಕಾಣಿಸ್ತಿದೆಯಲ್ಲ, ಇಲ್ಲಿ ಕಾಣಿಸ್ತಿದೆಯಲ್ಲ, ಇದೇ ಫಾಲ್ಸು. ಬನ್ನಿ ಹೋಗೋಣ.
ಹಾಂ, ಅಂತೂ ಫಾಲ್ಸ್ ಕಾಣಿಸ್ತಾ ಇದೆ. ಇದು ನೋಡಿ, ಇದೇ ಫಾಲ್ಸು. ನಾವು ಹಿಂಗೆ ಈ ಕಡೆಯಿಂದ ನಡ್ಕೊ ಬಂದ್ವಿ. ಅಲ್ಲಿ ಬರ್ತಾ ಇದ್ದಾರೆ ನೋಡಿ, ಅಲ್ಲಿ ಕಾಣಿಸ್ತಾ ಇದೆ. ಅವ್ರು ಇನ್ನೂ ಬರೋದ್ರಲ್ಲೇ ಇದ್ದಾರೆ. ನಾವು ಸ್ವಲ್ಪ ಮುಂದೆ ಬಂದ್ವಿ. ಫಾಲ್ಸ್ ನೋಡಿ, ಸಖತ್ತಾಗಿ ನೀರು ಬಿಡ್ತಾ ಇದೆ. ಇನ್ನು ನಿಯರ್ ಹೋಗಿ ತೋರಿಸ್ತೀನಿ. ಹಾಂ, ಮೇಲೆ ಹತ್ತು ಬಂದೆ ಈಗ. ಅಲ್ಲಿ ನೋಡಿ ಫಾಲ್ಸು ಕಾಣಿಸ್ತಿದೆಯಲ್ಲ. ಅಂತೂ ಟೂ ಅವರ್ ಬೇಕೇ ಬೇಕು. ಮೇಲೆ ನಮ್ಮ ಗಾಡಿ ಇಟ್ಟದ್ರಿಂದ ಅಲ್ಲಿನ ತನಕ ಸ್ವಲ್ಪ ಕಾಡಲ್ಲಿ ಮತ್ತು ಇಲ್ಲಿ ಹೊಳೆಯಲ್ಲಿ ನಮಗೆ ಮೇಲೆ ನಡ್ಕೊ ಬರೋ ತನಕ ಸುಮಾರು ಹೊತ್ತಾಗತ್ತೆ. ಟೂ ಅವರ್ ಅಂತೂ ಬೇಕೇ ಬೇಕು. ಅಷ್ಟೊತ್ತು ಆದಮೇಲೆ ಕಾಣಿಸಿದೆ ಫಾಲ್ಸ್. ಫಾಲ್ಸಿಂದ ಇಲ್ಲೊಂದು ಇಲ್ಲೊಂದು ಸ್ಟೆಪ್ ಇದೆ. ಇಲ್ಲೊಂದು ಸ್ಟೆಪ್ಪಿಂದ ನೀರು ಬಿದ್ದು ಈ ಕಡೆ ಒಂದು ಬರುತ್ತೆ. ಇಲ್ಲಿ ಫ್ರಂಟಿಗೆ ಒಂದು ಮಿನಿ ಸ್ವಿಮ್ಮಿಂಗ್ ಪೂಲ್ ಇದೆ. ಇದರಲ್ಲಿ ಈಜಾಡ್ಬೋದು. ಸುಮಾರು ಆಳ ಇದೆ, ಸಿಕ್ಕಾಪಟ್ಟೆ ಡೇಂಜರಸ್ ಕೂಡ ಇದೆ. ಈ ಕಡೆಯಿಂದ ಹೋಗೋಕ್ಕಾಗತ್ತೆ ನೋಡಬೇಕು. ಇವಾಗ ನಾನು ಫಾಲ್ಸ್ ಕೆಳಗೆ ಬಂದೆ. ಈ ಕಡೆಯಿಂದ ಹಿಂಗೆ ಬಂದು ಬಂದೆ. ಆದರೆ ಇಲ್ಲಿ ಏನು ಸೌಂಡ್ ಕೇಳಿಸ್ತಾ ಇಲ್ಲ. ನಾನು ಮಾತಾಡಿದ್ರೆ ಕ್ಲಿಯರಾಗಿ ಕೇಳಿಸ್ತಾ ಇರ್ಬೋದು. ಸಿಕ್ಕಾಪಟ್ಟೆ ನೀರು ಸೌಂಡ್ ಇದೆ, ಅದಕ್ಕೆ ಕೇಳಿಸ್ತಿಲ್ಲ ನನ್ನ ಮಾತುಗಳೆಲ್ಲ. ಆದರೆ ಒಂದ್ಸಲ ವ್ಯೂ ನೋಡ್ಕೊಂಡು ಬರೋಣ, ಯಾವ ಥರ ಕಾಣಿಸ್ತಿದೆ ಫಾಲ್ಸ್ ಅಂತೇಳಿ. ಬನ್ನಿ.
ಈಗ ಅಡುಗೆ ಮಾಡಬೇಕು, ಎಲ್ಲ ಇದೆ. ಬೆಂಕಿ ಎಲ್ಲ ಹಚ್ಚಿದ್ದಾರೆ, ನೀರು ಬಂತು. ಇಲ್ಲಿ ನಿತ್ಯ ಏನೋ ಮಾಡ್ತವನೆ, ನಿತ್ಯ ಇನ್ನೊಂದು ಒಲೆ ಮಾಡ್ತಾ ಇದ್ದಾನೆ. ಇಲ್ಲೇ ಕೂತ್ಕೊಂತಾರೆ. ಇಲ್ಲಿ ಈರುಳ್ಳಿ ಒಲೆದ ರೆಡಿ ಆತಾ? ಇವತ್ತೆಂತ ಮಾಡ್ತಾ ಇರೋದು ನಾವು ಊಟಕ್ಕೆ?
ಊಟಕ್ಕೆ ಊಟಕ್ಕೆ ಸ್ಪೆಷಲು ಚಿಕನ್ ಚಿಲ್ಲಿ, ಆಮೇಲೆ ಪರೋಟ, ಆಮೇಲೆ ಚಪಾತಿ, ಆಮೇಲೆ ಗೀ ರೈಸ್.
ಮತ್ತೆ ಹಾಂ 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 ಎಷ್ಟೊತ್ತಾಗತ್ತೆ ಮಾಡೋದು?
ಇಷ್ಟು ಐಟಮ್ಸ್. ಮಾಡೋದು ಒಂದು ಅರ್ಧ ಗಂಟೆ, ಅರ್ಧ ಗಂಟೆ ಆಗ್ಬೋದು.
ಅರ್ಧ ಗಂಟೆ ಸಾಕಾ? ಎಷ್ಟು, ಎರಡು ಒಲೆ ಮಾಡ್ಬೇಕಾ?
ಎರಡು
ಹಾಂ, ಒಂದು ಒಲೆ ರೆಡಿ ಆಗೈತಿ, ಬೆಂಕಿ ಹತ್ತೈತಿ. ಇನ್ನೊಂದು ಒಲೆ ರೆಡಿ ಮಾಡಬೇಕು.
ಒಲೆ ರೆಡಿ ಬಾ.
ಇಲ್ಲೇ ಮಾಡೋದ ಒಲೆ?
ಎಸ್, ಇದು ಒಲೆ ಆತು ಮಾಡೋದಂತ ಕೇಳಂಗಿಲ್ಲ, ಒಲೆ ಆಗು.
ಹಾಂ, ಹಾಕ ಅದೇ ಈಚೆ ಕಲ್ಲಿ ಇಟ್ಟರೆ ಆಯಿತು. ಹ್ಞೂ
ಅದೇ ಸಾಕ ಇದ್ದಿಲ್ಲ.
ನವೀನಂದು ಇಲ್ಲಿ ತರಕಾರಿ ಕಟ್ಟಿಂಗ್ ಎಲ್ಲ ನಡೀತಾ ಇದೆ. ನವೀನ, ಕಟ್ಟಿಂಗ್ ಸ್ಟಾರ್ಟಾ? ಇವಳೇನೋ
ಈರುಳ್ಳಿ ಕೊಡು, ನಾ ಬಿಡಿಸ್ತೀನಿ, ಟೊಮೆಟೊ ತೊಳ್ಕೊ. ಸರ್ವೆಂಟ್ ಆಗೋದು ಬಾರಿ ಕಷ್ಟ.
ನೀ ನೀ ಅಂತ ಮಲ್ಗಕ್ಕೆ ಬಂದೀಯಾ ಇಲ್ಲಿ? ಹಾಂ, ಏನು ಸೋಪನಾ?
ಇಲ್ಲ ಹಾಕ್ಬಿಡು. ಐದು ನಿಮಿಷ ದಾರಿ.
ಅಡುಗೆ ಮಾಡ್ಲಿಕ್ಕೆ ಈಗ ಕಟ್ಟಿಗೆ ಸಾಕಾಗಲ್ಲ, ಸ್ವಲ್ಪ ಇದೆ. ಅದು ಎರಡು ಒಲೆ ಮಾಡ್ತಾ ಇರೋದ್ರಿಂದ ಇನ್ನೊಂದು ಸ್ವಲ್ಪ ಕಟ್ಟಿಗೆ ಬೇಕಂತೆ. ನಾನು ಕಟ್ಟಿಗೆ ತಗೊಬರ್ತೀನಿ. ಇಲ್ಲೇ ಇದೆ, ಇಲ್ಲಿ ನೋಡಿ, ಇಲ್ಲಿ ಮಳೆಗಾಲದಲ್ಲಿ ಒಂದು ಮರ ಬಿದ್ದಿದೆ, ಅದನ್ನೇ ಕಟ್ಕೊಂಬಂದ್ರೆ ಆಯಿತು. ಇಲ್ಲಿದೆಯಲ್ಲ ಈ ಮರ ಫುಲ್ ಒಣಗಿದೆ, ಇದನ್ನೇ ನಾನು ಕಟ್ಕೊಂಡು ಹೋಗ್ತೀನಿ ಕಟ್ಟಿಗೆ. ಬೆಂಕಿ ಹಚ್ಚಲಿಕ್ಕೂ ಈಸಿ ಆಗುತ್ತೆ. ಇಲ್ಲಿಂದ ಒಂದು ವ್ಯೂ ನೋಡಿ, ಫಾಲ್ಸ್ದು ಹೇಗೆ ಕಾಣಿಸ್ತಾ ಇದೆ ಹೇಳಿ, ಸಖತ್ತಾಗಿದೆ. ಟೊಮೆಟೊ ಹೆಚ್ಚು ರೆಡಿ ಆಗ್ತಾ ಇದೆ ಇಲ್ಲಿ. ಮತ್ತು ಇಲ್ಲಿ ಕೊತ್ತಂಬರಿ ಸೊಪ್ಪಿದೆ. ಇಲ್ಲಿ ನಿತ್ಯ ಈರುಳ್ಳಿ ಹಚ್ತಾ ಇದ್ದಾನೆ.
ಭಾಗ ಮಾಡಿ ಭಾಗ ಕೊಡು.
ಇತ್ತ ಬದಿ ಬೆಂಕಿನೂ ಹಚ್ಚಿ ರೆಡಿ ಆಗಿದೆ. ಚಿಕನ್ ಚಿಲ್ಲಿ ಕೂಡ ರೆಡಿ ಆಗ್ತಾ ಇದೆ. ಇನ್ನೇನು ಸ್ವಲ್ಪ ಹೊತ್ತಿಗೆ ಅದು ಕೂಡ ರೆಡಿ ಆಗುತ್ತೆ. ಅಲ್ಲಿ ರೈಸ್ ಕೂಡ ರೆಡಿಯಾಗಿದೆ.
Rice ready.
ಒಂಚೂರು ಚಪಾತಿ ಬಿಸಿ ಮಾಡೋದಿದೆ, ಅದಿಷ್ಟಾದರೆ ಊಟಕ್ಕೆಲ್ಲ ರೆಡಿಯಾಗಿದೆ. ಹ್ಞೂ ಹೆಂಗೈತಾ? ಸಖತ್ತಾಗಿದೆ. ಹ್ಞೂ ಎಂತೆಂತ ಐತೆ? ಸೂಪರ್. ಊಟ ಮಾಡ್ತಾ ಇದ್ದಾರೆ ಎಲ್ಲ.
ಅಲ್ಲ
ಇವಾಗ ಇವ್ರದೆಲ್ಲ ಊಟ ಆಯಿತು, ಈಗ ನಮ್ದೊಂಚೂರು ಊಟ ಮಾಡಬೇಕು.
ಮಾಡ್ತಾರೆ.
ಊಟ ಮಾಡಿ ಈಗ ರಿಟರ್ನ್ ಹೋಗೋ ಟೈಮು. ವಿಡಿಯೋನ ನೀವು ಫುಲ್ ನೋಡಿದ್ದೀರಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.